ನಮಸ್ಕಾರ, welcome to YOYO TV Kannada. ಮೊನ್ನೆ ಮೊನ್ನೆ ಅಷ್ಟೇ ಬಿಜೆಪಿ ಜಿಲ್ಲಾಧ್ಯಕ್ಷರ ನೇಮಕಾತಿ ಮಾಡಲಾಗಿತ್ತು. ಕೆಲವೊಂದು ಭಾಗದಲ್ಲಿ ಮಾತ್ರ ಅಧಿಕೃತವಾಗಿ ಹೆಸರನ್ನ ಘೋಷಣೆ ಮಾಡಿರ್ಲಿಲ್ಲ ಅಷ್ಟೇ. ಆದ್ರೆ ಇಲ್ಲಿ ಹೊರಬಿದ್ದ ಹೆಸರುಗಳ ಪೈಕಿ ಕುರಿತು ಪಕ್ಷದಲ್ಲೇ ವೈಮನಸ್ಸುಗಳು ಕಾರಣವಾಗಿತ್ತು. ವಿಜಯೇಂದ್ರ ಬುಡಕ್ಕೆ ಈಗ ಬೆಂಕಿ ಬಿದ್ದಿದೆ. ಹಾಗಾಗಿ ತಮ್ಮ ಆಪ್ತರಿಗೆ ಮಾತ್ರ ಜಿಲ್ಲಾಧ್ಯಕ್ಷ ಸ್ಥಾನವನ್ನ ಘೋಷಿಸಿದ್ದಾರೆ ಎನ್ನಲಾಗಿತ್ತು. ಬಳಿಕ ಇದೇ ವಿಚಾರಕ್ಕೆ ಸಂಸದ ಡಾಕ್ಟರ್ k sudhakar ಅವರು ಧ್ವನಿ ಎತ್ತಿದ್ರು. ಈ ವಾದ ತಾರಕಕ್ಕೇರಿ ವಿಜಯೇಂದ್ರ ವಿರುದ್ಧ ಬಹಿರಂಗವಾಗಿ ಹೇಳಿಕೆ ನೀಡುವ ಮಟ್ಟಕ್ಕೆ ತಿರುಗಿತ್ತು. ನಂತರ ಇದರಿಂದ ಬೇಸರಗೊಂಡಿದ್ದ k sudhakar ಪಕ್ಷಕ್ಕೆ ಗುಡ್ ಬೈ ಹೇಳುತ್ತಾರೆ ಎನ್ನುವ ಆತಂಕ ಎಲ್ಲರಲ್ಲೂ ಮನೆ ಮಾಡಿತ್ತು. ಆದ್ರೆ ಈಗ ಬಂದ ಅಪ್ಡೇಟ್ ವಿಜಯೇಂದ್ರ ಅವರ ಪ್ಲಾನ್ ಅನ್ನೇ ಉಲ್ಟಾ ಮಾಡಿದೆ. ಹೌದು, ವಿಜಯೇಂದ್ರಗೆ ಶಾಕ್ ಮೇಲೆ ಶಾಕ್ಗಳು ಎದುರಾಗುತ್ತಲೇ ಇವೆ. ಒಂದು ಕಡೆ ರಾಜ್ಯಾಧ್ಯಕ್ಷ ವಿಚಾರದಲ್ಲಿ ಆಗುತ್ತಿರುವ ಬೆಳವಣಿಗೆ, ಮತ್ತೊಂದು ಕಡೆ ಜಿಲ್ಲಾಧ್ಯಕ್ಷರ ಸ್ಥಾನದ ವಿಚಾರ. ಈ ಜಿಲ್ಲಾಧ್ಯಕ್ಷ ಆಯ್ಕೆಯಲ್ಲಿ by vijayendra ಏಕಪಕ್ಷೀಯ ನಿರ್ಧಾರ ಕೈಗೊಂಡಿದ್ದಾರೆ ಎನ್ನುವ ಆರೋಪ ಕೇಳಿ ಬಂದಿತು. ಇದು ಹೈಕಮಾಂಡ್ ಅಂಗಳವನ್ನ ಕೂಡ ತಲುಪಿತು. ಇದರಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರ ಆಯ್ಕೆ ಬಿಜೆಪಿ ಸಂಸದ ಡಾಕ್ಟರ್ k sudhakar ಹಾಗೂ ರಾಜ್ಯಾಧ್ಯಕ್ಷ by vijayendra ನಡುವೆ ಮಾತಿನ ಸಮರಕ್ಕೆ ನಾಂದಿಯಾಡಿತು. ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರನ್ನಾಗಿ ಸಂದೀಪ್ನನ್ನ ವಿಜಯೇಂದ್ರ ಅವರು ಆಯ್ಕೆ ಮಾಡಿದ್ದು ಇದು ಸುಧಾಕರ್ ಅವರಿಗೆ ಕಳವಳ ಉಂಟು ಮಾಡಿತು. ಇದನ್ನ ಇವರು ತೀವ್ರವಾಗಿ ವಿರೋಧಿಸಿದ್ರು. ಈ ಕುರಿತು ಹೈಕಮಾಂಡ್ಗೆ ವರದಿ ಸಲ್ಲಿಸಿದ ಡಾಕ್ಟರ್ k sudhakar ಅವರಿಗೆ ಮಣೆ ಹಾಕಲಾಗಿದೆ ಎನ್ನಲಾಗ್ತಿದೆ. ಈ ಮೂಲಕ ಇದೀಗ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರ ಆಯ್ಕೆಗೆ ಹೈಕಮಾಂಡ್ ತಡೆ ನೀಡಿದ್ದು, ಅಲ್ಲದೆ ಈ ಬಗ್ಗೆ by ವಿಜಯೇಂದ್ರಗೆ ಪತ್ರ ಬರೆದಿರುವ bjp high command ಬಿ ಸಂದೀಪ್ ಆಯ್ಕೆಗೆ ತಡೆ ನೀಡುವಂತೆ ಸೂಚಿಸಿದೆ ಎನ್ನಲಾಗ್ತಿದೆ. ಈ ಮೂಲಕ ವಿಜಯೇಂದ್ರ ವಿರುದ್ಧ ತೊಡೆತಟ್ಟಿದ ಸುಧಾಕರ್ ತಮ್ಮ ತಾಕತ್ತನ್ನ ತೋರಿಸಿದ್ದಾರೆ ಎನ್ನಬಹುದು. ಆದ್ರೆ ಯಾಕೋ by ವಿಜಯೇಂದ್ರಗೆ ಬ್ಯಾಡ್ ಟೈಮ್ ಎನ್ನಬಹುದು. ಕೈ ಹಾಕಿದ ಕೆಲಸಗಳೆಲ್ಲವೂ ಕೂಡ ವರ್ಕೌಟ್ ಆಗ್ತಿಲ್ಲ. ತಲೆ ಮೇಲೆ ಕಲ್ಲು ಬಂಡೆ ಹೊತ್ತು ವಿಜಯೇಂದ್ರ ಸರ್ಕಸ್ ನಡೆಸುತ್ತಿದ್ದಾರೆ. ಒಂದು ಕಡೆ ಪಕ್ಷದ ಜವಾಬ್ದಾರಿ ಮತ್ತು ಅಧಿಕಾರ ಉಳಿಸಿಕೊಳ್ಳುವ ಪರೀಕ್ಷೆ, ಈ ಮಧ್ಯೆ ಪಕ್ಷದ ನಾಯಕರಿಂದಲೇ ಬರುವ ಟೀಕೆಗಳು ಭಾರಿ ಮುಜುಗರವನ್ನ ತಂದಿವೆ. ವಿಜಯೇಂದ್ರಗೆ ಸುಧಾರಿಸಿಕೊಳ್ಳಲು ಕೂಡ ಸಮಯ ಕೊಡದ ಸ್ವಪಕ್ಷೀಯ ನಾಯಕರ ವರ್ತನೆ ಇನ್ನೂ ಯಾವ ಹಂತಕ್ಕೆ ಬಂದು ತಲುಪುವುದೋ ಗೊತ್ತಿಲ್ಲ. ಇದಕ್ಕೆಲ್ಲ ಕಾಲವೇ ಉತ್ತರಿಸಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.